ಹಾಯ್ ಫ್ರೆಂಡ್ಸ್, ಇವತ್ತು ಫ್ರೆಂಚ್ ಫ್ರೈಸ್ ಮಾಡೋಣ. ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಕ್ರಿಸ್ಪಿಯಾಗಿ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಫ್ರೆಂಚ್ ಫ್ರೈಸ್ ಮಾಡಲಿಕ್ಕೆ ಉದ್ದ ಮತ್ತು ದಪ್ಪ ಇರೋ ಆಲೂಗಡ್ಡೆಯನ್ನು ತೆಗೆದುಕೊಳ್ಳಿ. ಮೊದಲಿಗೆ ಇದರ ಸಿಪ್ಪೆ ತೆಗೆದು ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳೋಣ. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ, ಮೀಡಿಯಮ್ಮಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಮತ್ತು ಇದನ್ನು ಪೀಸ್ಗಳಾಗಿ ಕಟ್ ಮಾಡೋಣ. ಎಲ್ಲನೂ ಈ ರೀತಿ ಕಟ್ ಮಾಡ್ಕೋಬೇಕು. ತಣ್ಣೀರಿಗೆ ಸ್ವಲ್ಪ ಉಪ್ಪು ಸೇರಿಸಿ ಕಟ್ ಮಾಡಿರುವಂಥ ಆಲೂಗಡ್ಡೆನೆಲ್ಲ ಈ ನೀರಿಗೆ ಹಾಕೋಣ. ಈ ಆಲೂಗಡ್ಡೆನ 2 ಬಾರಿ ತೊಳೆಯೋಣ. ಇದರಲ್ಲಿರೋ ಸ್ಟಾರ್ಚ್ ಎಲ್ಲ ಹೋಗಿ ನೀರೆಲ್ಲ ಬೆಳ್ಳಗೆ ಬರಬೇಕು. ಆ ರೀತಿ 2-3 ಬಾರಿ ತೊಳೆದುಕೊಳ್ಳೋಣ. ಆಲೂಗಡ್ಡೆನ ತೊಳೆದಿದ್ದಾಗಿದೆ. ಈಗ ಇದನ್ನು ಒಂದು ಬಟ್ಟೆ ಮೇಲೆ ಹಾಕೋಣ. ಇದನ್ನು ಒರೆಸೋಣ ಬಟ್ಟೆಯಿಂದ. ಎಕ್ಸ್ಟ್ರಾ ನೀರಿದ್ದರೆ ಎಲ್ಲ ಹೋಗಲಿ. ನೋಡಿ, ಈ ರೀತಿ ಒರೆಸ್ಕೊಳ್ಳಿ. ಇಲ್ಲಾಂದರೆ ಫ್ಯಾನ್ ಕೆಳಗೆ ನೀವು ಒಂದು 5 ನಿಮಿಷ ಆರಕ್ಕೆ ಬಿಡ್ಬೋದು. ಈ ಆಲೂಗಡ್ಡೆನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೆ 1 ಸ್ಪೂನ್ ಕಾರ್ನ್ಫ್ಲೋರ್, 1 ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಹಾಕಿ ಎಲ್ಲ ಬೆರೆಸ್ಕೊಳ್ಳೋಣ. ಹಿಟ್ಟು ಈ ರೀತಿ ಲೈಟಾಗಿ ಅಂಟಿದ್ರೆ ಸಾಕು, ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಈಗ ಆಲೂಗಡ್ಡೆನ ಇದರಲ್ಲಿ ಹಾಕೋಣ. ಮೀಡಿಯಮ್ ಫ್ಲೇಮಲ್ಲಿ ಲೈಟಾಗಿ ಫ್ರೈ ಮಾಡಿ ಇದನ್ನು ತೆಗೆದ್ಬಿಡೋಣ. ಇದನ್ನು ಒಂದು ಪ್ಲೇಟಿಗೆ ತೆಗಿತಿದ್ದೀನಿ. ಇದನ್ನು ಆರಿಸಿ ಮತ್ತೆ ಎರಡನೇ ಸಲ ಡೀಪ್ ಫ್ರೈ ಮಾಡೋಣ. ಎಲ್ಲ ಈ ರೀತಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ಬೇಕಿದ್ದರೆ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಡೀಪ್ ಫ್ರಿಜ್ಜಲ್ಲೇ 10 ನಿಮಿಷ ಇಟ್ಟು ತೆಗೀರಿ. ಆಲೂಗಡ್ಡೆ ತಣ್ಣಗಾಗಿದೆ. ಈಗ ಮತ್ತೆ ಫ್ರೈ ಮಾಡೋಣ. ಸ್ವಲ್ಪ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ, ಅವಾಗ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಫ್ರೈ ಆಗಿದೆ. ಈಗ ಪ್ಲೇಟಿಗೆ ತೆಗೆಯೋಣ. ಕ್ರಿಸ್ಪಿಯಾಗಿರೋ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಇದನ್ನು ಟೊಮೊಟೊ ಕೆಚಪ್ ಮತ್ತು ಮಯೋನೀಸ್ ಜೊತೆ ಸರ್ವ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.